ಇವತ್ತು ಈ ರಾಜ್ಯದಲ್ಲಿ, ಈ ದೇಶದಲ್ಲಿ ಏನು ಮೋದಿಜಿ ಹಾಗೂ ದೇವೇಗೌಡಜಿ ಅಪ್ಪಾಜಿಯವರ ಅದನ್ನು ಏನು ಈ ಕರ್ನಾಟಕ ಜನ ಬಯಸಿದ್ದಾರೆ, ಅದರ ಉತ್ತರ ಅಂತ ಹೇಳಲಿಕ್ಕೆ ಬಯಸ್ತೀನಿ. 100% ಇವತ್ತು ಒಂದು ತಿಂಗಳಿಂದ ಲೋಕಸಭಾ ಚುನಾವಣೆಯಲ್ಲೂ ಸಹ ನಾವು 2 MP ಗೆದ್ದು 3 MPನೇ ಗೆದ್ದಂಗೆ ಇವು ಕುತಂತ್ರದಿಂದ ಅದು ಹೋಗಿದೆ. 3 MPನೂ ನಾವು ಸಹ ಜನತಾದಳದಿಂದ ಗೆದ್ದಿದ್ದೀವಿ. BJP Janata Dal ಮೈತ್ರಿನ ಈ ರಾಜ್ಯದ ಜನ ಒಪ್ಕೊಂಡವ್ರು ಅನ್ನೋದಕ್ಕೆ ಈಗ ಮೊನ್ನೆ ವಿಧಾನ ಪರಿಷತ್ ಎಲೆಕ್ಷನ್ ಆಯ್ತಲ್ಲ ನಿನ್ನೆ, ಆ ಎಲೆಕ್ಷನ್ನೇ ಅವ್ರಿಗೆ ಉದಾಹರಣೆ ಅಂತ ಹೇಳಲಿಕ್ಕೆ ಬರ್ತೀನಿ. ತವರು ಜಿಲ್ಲೆಯಲ್ಲೇ ಇವತ್ತು ಈ ರಾಜ್ಯದಲ್ಲಿ ತವರು ಜಿಲ್ಲೆಯಲ್ಲಿ ಮುಖ್ಯಮಂತ್ರಿ ಇರೋ ಜಾಗದಲ್ಲೇ ನಾವು ಗೆಲ್ತೀವಿ ಅಂತಂದರೆ BJP ದಳ ಅಂತ ಹೇಳುವಂಥ ಮೈತ್ರಿ ಪಕ್ಷದಲ್ಲಿ ಜನತಾದಳ ಎಲ್ಲಪ್ಪ, ಜನತಾದಳ ಮುಳುಗೋಯ್ತು ಆಗೋಗೋಯ್ತು ಅಂತಿದ್ರಲ್ಲ, ಆ ಚಾಮುಂಡೇಶ್ವರಿ ಇರಗಂಟ ಇವತ್ತು ಹೆಂಗೆ CM ಅವರು ಸೂರ್ಯಚಂದ್ರ ಇರಗಂಟ ಹೆಂಗೆ ಸತ್ಯ ಅಂತಾರೆ, ಚಾಮುಂಡೇಶ್ವರಿ ಆಶೀರ್ವಾದ ಇರಗಂಟನೂ ದೇವೇಗೌಡ ಅಪ್ಪಾಜಿ ಹಾಗೂ ಕುಮಾರಣ್ಣನವ್ರಿಗೆ ಫಿನಿಕ್ಸ್ತರ ಮೂಲಕ ಈ ಜನತಾದಳನ ಬಂದೇ ಬರುತ್ತೆ ಅಂತ ಈ ರಾಜ್ಯದಲ್ಲಿ ಹೇಳಲಿಕ್ಕೆ ಬಯಸ್ತೀನಿ. ದಯವಿಟ್ಟು ಈ ಕಾಂಗ್ರೆಸ್ ಅವರು ಇದನ್ನು ಮಾತಾಡೋದನ್ನ ಕಮ್ಮಿ ಮಾಡಬೇಕು. ಈ ರಾಜ್ಯದಲ್ಲಿ ಮಾತಾಡಿ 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 ಜನಕ್ಕೆ ಬೇಜಾರಾಗಿದೆ. ನಿನ್ನ ಅಭಿವೃದ್ಧಿ ಕೆಲಸನ ಮಾಡಿ ತೋರಿಸಿ ಅಂತ ಹೇಳಲಿಕ್ಕೆ ಬಯಸ್ತೀವಿ. ಮುಖ್ಯ ಈ ಜನತಾದಳನ ಯಾವತ್ತೂ ಸಹ ಇವತ್ತು ನಮ್ಮ ಫ್ಯಾಕ್ಟ್ರಿ ಇತ್ತು, ಜನತಾದಳ ಫ್ಯಾಕ್ಟ್ರಿಯಿಂದ ಹೋದಂಥವ್ರಲ್ಲಿ ಮಾತಾಡ್ತಾ ಇದ್ರಲ್ಲ, ಇವತ್ತು ನಿಮ್ಗೆ ಚೆನ್ನಾಗಿದೆ, ಮುಂದೊಂದು ದಿವಸದಲ್ಲಿ ಧೂಳಿಪಟ ಮಾಡ್ತಾರೆ, ಈ ರಾಜ್ಯದ ಜನ ಧೂಳಿಪಟ ಮಾಡ್ತಾರೆ. BJP Janata Dal ಮೈತ್ರಿಯಾಗಿ ಬಂದ ಮೇಲೆ ನಿಮ್ಗೆ ಯಾರು ಏನು ಅಂತ ಕೇಳೋದಿಲ್ಲ. ಕಾಂಗ್ರೆಸ್ ಎಲ್ಲಿ ಅಂತ ಸ್ಟೆಥಾಸ್ಕೋಪ್ ಇದೆಯಲ್ಲ ಅದನ್ನು ನೋಡಬೇಕಾಗುತ್ತೆ. ದಯವಿಟ್ಟು ಈ ರಾಜ್ಯದ ಎಲ್ಲ ಶಾಸಕರುಗಳಿಗೂ ಮಿನಿಸ್ಟ್ರುಗಳಿಗೂ ನಾನು ಹೇಳೋದು, ಅಭಿವೃದ್ಧಿ ಕೆಲಸ ಮಾಡಿ. ಅಭಿವೃದ್ಧಿ ಕೆಲಸ ಮಾಡಿದಾಗ ನಾವೆಲ್ಲ ಯಾಕೆ ತೊಂದರೆ ಕೊಡ್ತೀವಿ? ನಿಮ್ಮ ಜೊತೆ ನಾವು ಕೈಗೆ ಜೋಡಿಸಿ ಕೆಲಸ ಮಾಡುವಂಥ ಕೆಲಸನ ಮಾಡ್ತೀವಿ. ಒಗ್ಗೂಡ್ಸ್ಕೊಂಡು ಈ ರಾಜ್ಯನ ಕಟ್ಟೋಣ, ಕೆಲಸ ಮಾಡೋಣ ಅಂತ ನಾನು ಹೇಳ್ತೀನಿ. ಜನತಾದಳದ ಬಗ್ಗೆ ಯಾವತ್ತೂ ಮಾತಾಡಬೇಡಿ ಅಂತ ಹೇಳಕ್ಕೆ ಬಯಸ್ತೀನಿ. ಕೇಂದ್ರ ಸಚಿವರು ಆಗ್ತಾರೆ ಅಂತ ಈ ರಾಜ್ಯದ ಜನ ಹೇಳ್ತಿಲ್ಲ, TV ಮಾಧ್ಯಮದವರು ಹೇಳ್ತಾ ಇರೋದು ಹಾಗೂ ರಾಜ್ಯದ ಜನತೆಗೆ ಇಷ್ಟ ಇರೋದು. ಹೇಳದೆ ಹೋದ್ರು ರಾಜ್ಯದ ಜನಕ್ಕೆ ಕುಮಾರಣ್ಣ ಕೇಂದ್ರ ಸಚಿವರಾಗಬೇಕು ಅಂತ ಈ ರಾಜ್ಯದ ಜನ, ಮಂಡ್ಯ ಜನ, ಅದರಲ್ಲೂ ಸಹ ಮಂಡ್ಯ ಜನ ಅವ್ರ ಮೇಲೆ ಅಪೇಕ್ಷೆ ಮಾಡಿ ಅವ್ರಿಗೆ ಕ್ಯಾಂಡಿಡೇಟ್ ಮಾಡಿರೋ ಉದ್ದೇಶನೇ ಅವರ ಅದೇ ಉದ್ದೇಶದಲ್ಲಿ ಕೇಂದ್ರ ಸಚಿವರಾಗಿ ಈ ರಾಜ್ಯಕ್ಕೆ ಒಳ್ಳೇದಾಗಬೇಕು, ಮಂಡ್ಯ ಜಿಲ್ಲೆಗೆ ಒಳ್ಳೇದಾಗಬೇಕು, ಮೈಸೂರು ಜಿಲ್ಲೆಗೆ ಒಳ್ಳೇದಾಗಬೇಕು, ಈ ರಾಜ್ಯಕ್ಕೆ ಒಳ್ಳೇದಾಗಬೇಕು. ಕೇಂದ್ರ ಸಚಿವರಾದರೆ ಯಾವ್ದಾದ್ರು ಇಲಾಖೆ ಅವರಿಗೆ ಕೊಡುವಂಥ ಕೆಲಸನ ಅವರು ಮುಖ್ಯಮಂತ್ರಿ ಕೊಟ್ಟಾಗಲೇ ರೈತರ ಬಗ್ಗೆ ಏನು ಅನ್ನೋದು ತೋರಿಸಿದ್ದಾರೆ. ರೈತರ ಬಗ್ಗೆ ಸಾಲ ಮನ್ನಾನ ಯಾರು ಇತಿಹಾಸದಲ್ಲಿ ಮಾಡೋಕ್ಕಾಗಿದ್ದಿಲ್ಲ, ಅಂಥ ಕೆಲಸನ ಕುಮಾರಣ್ಣವ್ರು ಮಾಡಿದ್ದಾರೆ ಅಂತ ಹೇಳಲಿಕ್ಕೆ ಬಯಸ್ತೀನಿ.